ಇವತ್ತು ನಾನು ನಿಮಗೆ Hosa Dina ಹೊಸ ಜಾಗದಲ್ಲಿ ನಿಮಗೆ one of the most beautiful beaches ತೋರಿಸ್ತೀನಿ ನಾನು ನಿಮಗೆ. ನಮ್ಮ ಇಂಡಿಯಾದಲ್ಲಿ ಈ ಥರನೂ ಬೀಚ್ ಇದೆ ಅಂತ ಇಟ್ಸ್ ನಮಗೇ ಡೌಟ್ ಬರುತ್ತೆ, ಇಷ್ಟು ಕ್ಲೀನಾಗಿರೋ ಬೀಚ್. ಎಸ್, ಫಸ್ಟ್ ಒಂದೂವರೆ ನಿಮಿಷದಲ್ಲಿ ಬರ್ತಾ ಇರೋದು, ಮತ್ತೆ ಇದು ರಿಪೀಟ್ ಆಗಲ್ಲ. ಟ್ರೈಲರ್ ಅಂದ್ಕೊಂಡು ಮತ್ತೆ ರಿಪೀಟ್ ಆಗುತ್ತೆ ಅಂತ ಅಂದ್ಕೊಂಡ್ಬೇಡಿ, ಆಗೋದೇ ಇಲ್ಲ. Because it just that I'm showing you what you can expect, but I will also give you the details on ಹೇಗೆ ಬರೋದು, ಏನು ಖರ್ಚು ಎಲ್ಲ I will tell you about it. So welcome to Andaman. ಹೇಗಿದೆ Andaman? Look at this water ಯಾರ್, look at this water. ನಿಜವಾಗ್ಲೂ ಹೇಳ್ತೀನಿ, it is just beautiful. I've seen so many beaches. ನೀವು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ನೋಡಿ. 2 ವರ್ಷದ ಮೇಲಿಂದ ಸುತ್ತಾ ಇದ್ದೀನಿ ನಾನು ಆಲ್ ಇಂಡಿಯಾ. ಆ್ಯಂಡ್ ಈ ಥರ ಬೀಚ್ ನಾನು I think second beach ನೋಡ್ತಾ ಇದ್ದೀನಿ. ಬಟ್ ಅದಕ್ಕಿಂತ ಇದು ಚೆನ್ನಾಗಿದೆ ಅಂತ ಅನಿಸುತ್ತೆ, because I am here right now. But ಒಂದೇ ಒಂದು ಏನು ಗೊತ್ತಾ ಬೇಜಾರು, ನೀರಲ್ಲಿ ಹೋಗಿ ಸ್ವಿಮ್ಮಿಂಗ್ ಮಾಡೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ನನಗೆ ಸ್ವಿಮ್ಮಿಂಗ್ ಬರಲ್ಲ, ಅದು ಬೇರೆ ಪ್ರಶ್ನೆ ಆಯಿತಾ. ಬಟ್ ಸ್ವಿಮ್ಮಿಂಗ್ ಏನಕ್ಕೆ ಮಾಡೋಕ್ಕಾಗಲ್ಲ ಅಂದರೆ ಇಲ್ಲಿ ಕ್ರೊಕಡೈಲ್ಸು ಜಾಸ್ತಿ ಇದೆ. ಓಕೆ, ಬಂದು ಎಳ್ಕೊಂಡು ಹೋಗ್ಬಿಡುತ್ತೆ. So that is how it is. ಅದನ್ನು ಗೌರ್ಮೆಂಟ್, ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬರುತ್ತೆ, ಅವರು ಏನೋ ಆಲಿಗೇಟರ್ಸ್ನ ಮೊಸಳೆನ ಸಾಯಿಸೋಕ್ಕಾಗಲ್ಲ, because ಅದೆಲ್ಲ ಪ್ರೊಟೆಕ್ಟೆಡ್ ಸ್ಪೀಷೀಸ್. ಸೊ ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಟೂರಿಸಮ್ ಕಮ್ಮಿ ಆದ್ರೂ they want to protect the wildlife. Look at how clear this water is. ಹಂಗೆ ಹೋಗೋಣ ಸೈಡಲ್ಲಿ ಹಂಗೇ ನೋಡ್ಕೊಳ. See how it is. ನಿಮ್ಗೆ ಎಲ್ಲೂ ಒಂದು ಬಾಟ್ಲು ಕ್ವಾಟ್ರು ಏನು ಕಾಣೋದಿಲ್ಲ. It is just that beautiful. ಅದು ಏನು ಡೀಪು ಇಲ್ಲ ಆಯಿತಾ. ಆ್ಯಂಡ್ ಲೋ ಟೈಡ್ ಬಂದ್ರಂತೂ you can see for miles together ಆಯಿತಾ. So shall we start the journey? ಹೋಗೋಣ, ಶುರು ಮಾಡೋಣ. So this is how we start. ಬರ್ತಾ ನಿಮಗೆ ಎರಡು ಬೀಚ್ ಬರುತ್ತೆ, ವೆರಿ ಫೇಮಸ್ ಅಂದ್ಬಿಟ್ಟು ಅಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡಿದೆ. ಬಟ್ ಮಾಡಬಾರ್ದಾಗಿತ್ತು ಟು my expectation. ಏನಕ್ಕಂದರೆ ನಾವು ಹೋಗ್ತಾರೆ ಬೀಚು ಚಿಡಿಯ ಟಾಪು ಅಂತ. ಓಕೆ, ಟಾಪು ಅಂತ ಹೇಳ್ತಾರೆ. I don't know the reason why this chidiya tapu ಅಂದ್ಬಿಟ್ಟು. Road is fantastic. Port ಬ್ಲೇರಿಂದ 26 kilometres ಬರುತ್ತೆ. Okay, so look at this. ಇಲ್ಲೂ ಆಡ್ಬೋದು ನೀವು. ನಾನು ವಾಪಸ್ ಬರ್ತಾ ನೋಡಿದೆ, ಅಲ್ಲಿ ಜನಗಳು ಆಲ್ಮೋಸ್ಟ್ 1 ಕಿಲೋಮೀಟರ್ ತನಕ ಒಳಗೆ ಹೋಗಿ ನಿಂತ್ಕೊಂಡಿದ್ರು. ಅದು ಸೊಂಟ ತನಕನೇ ಬಂದಿತ್ತು. ಬಟ್ ನನಗೆ ಹೆದರಿಕೆ, ನೀರಂದ್ರೆ ಹೆದರಿಕೆ. ಸೊ ಅದನ್ನು ನಾನು ಟ್ರೈ ಮಾಡೋಕ್ಕೋಗಿಲ್ಲ. It is just beautiful, yeah. So ಇದು ನೋಡಿ, ಹೋಟೆಲ್ ಇದೆಯಾ ಅಂತ ಇಟ್ಕೊಂಡವನೆ. ನನಗೆ ನಗುನೋ ನಗು, ಏನಿಗೆ ಇದೆಯಾ ಇದೆಯಲ್ಲೋ, ಇಲ್ಲೇ ಇದೆಯಲ್ಲೋ, ಯಾಕೋ ಆ ಥರ ಹೆಸರಿಟ್ಟಿದ್ಯಾ ಇದೆಯಾ ಅಂದ್ಬಿಟ್ಟು. ನನಗೆ ಇದು ಒಂಥರ ಕಾಮಿಡಿ ಪೀಸ್ ಅಂತ ನಿಮ್ಗೆ ಅನಿಸಿಲ್ಲ? ಬಂದರೆ ಕೇಳಿ ಅವನಿಗೆ, ಏನೋ ಹಿಂಗೆ ಬರ್ಕೊಂಡಿದ್ಯಾ ಹೆಸರು ಅಂದ್ಬಿಟ್ಟು. So welcome, we are entering. Okay, so ಒಂದು ಸ್ಕೂಟಿ ಅಲ್ಲ ಅದು, ಹೋಂಡಾ ಆ್ಯಕ್ಟಿವನ್ನ ಹೈರ್ ಮಾಡ್ಕೊಂಡೆ. It cost about ₹600. ಇಲ್ಲಿ ಅಸೋಸಿಯೇಷನ್ ಇದೆ. ಸೊ ₹600 ಎಲ್ಲರೂ ಕೊಡ್ತಾರೆ, ಅದಕ್ಕಿಂತ ಕಮ್ಮಿ ಕೊಡಲ್ಲ. ಅದನ್ನೊಂದು ಜ್ಞಾಪಕ ಇಟ್ಕೊಳ್ಳಿ ಆಯಿತಾ. Ride is beautiful, it's beautiful ಅಂದರೆ ಬ್ಯೂಟಿಫುಲ್. ಸೀನ್ರಿ ಮಾತ್ರ through forest and all that you will come. Mountain ಮೇಲೆ ಹೋಗ್ತೀರಾ, ಮೌಂಟೇನ್ ಕೆಳಗೆ ಇಳಿತೀರಾ, you will see beach on one side. ಇಲ್ಲಿ ನಾವು ಇಲ್ಲಿ ಲೆಫ್ಟ್ ಹೊಡ್ಕೊಬೇಕಾದ್ರೆ ಗೊತ್ತಿರಲಿಲ್ಲ, ನಾನು ಸ್ಟ್ರೈಟಾಗೆ ಬಂದುಬಿಟ್ಟೆ. ಬಂದು ಬಿಟ್ಟರೆ ಆಯಿತಾ. Look at this, look at this. I didn't know I got camera in my hand. <laughs> ಇಲ್ಲಿ ಬಂದ ತಕ್ಷಣ ಗೊತ್ತಾಯ್ತು, ಬ್ರೇಕ್ ಹೊಡಿಬೇಕು.
ಬಿದ್ದಿಲ್ಲ ಪುಣ್ಯಕ್ಕೆ, ಬ್ರೇಕ್ ಹೊಡೆದೆ, ಇಲ್ಲೇ ಎಂಡು, ಇಲ್ಲೇ ಹೋಗ್ಬಿಡ್ತಿದ್ದೆ ನಾನು ಇವಾಗ. ಸೊ ಅಲ್ಲಿ ನಾವು ಲೆಫ್ಟ್ ಹೇಳಿದ್ನಲ್ಲ, ಅಲ್ಲಿಂದ ಬರಬೇಕು. ಅಲ್ಲಿಂದ ನಿಮಗೆ ಅಬೌಟ್ 3 ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲೂ ಅಷ್ಟೇ, it's just beautiful. ಇಲ್ಲೂ ಬರೆದ್ಬಿಟ್ಟಿದ್ದಾರೆ ಕ್ರೊಕೊಡೈಲ್ಸ್ ಇದೆ, ಹೋಗ್ಬೇಡಿ ಅಂದ್ಬಿಟ್ಟು. ಸೊ ಪೀಪಲ್ ಗೋ here, ಹೋಗ್ಬಿಟ್ಟು ಓಡೋಗ್ಬಿಡ್ತಾರೆ. ಬಟ್ ಮೆನಿ ಯೂಟ್ಯೂಬರ್ಸ್ ಏನು ಹೇಳಿದ್ದಾರೆ ಗೊತ್ತಾ? It is not a place to come, it's not worth it. ಆ ಮನುಷ್ಯರಿಗೆ ನೋಡೋಕೆ ಬಂದಿರಲ್ಲ, ಆಯಿತಾ? ಆ್ಯಂಡ್ ಇಲ್ಲಿ ಸಿ, ಇಲ್ಲಿ ಅಡ್ವಾಂಟೇಜ್ ಏನು ಗೊತ್ತಾ? ಇಲ್ಲಿ ನೀವು ಗಾಡಿ ಪಾರ್ಕ್ ಮಾಡಿ ದುಡ್ಡು ಇಸ್ಕೊಳ್ಳಲ್ಲ, ಒಳಗೋಗಿ ದುಡ್ಡು ಇಸ್ಕೊಳ್ಳಲ್ಲ, ಆಯಿತಾ? Only this ಇದೆ, ಪ್ಲೀಸ್ ವಾಟರ್ ಇಳಿಬೇಡಿ, ಆಯಿತಾ? ಆ್ಯಂಡ್ ಇದೆ, see Andaman full north to south how it is. ನಾನು ಟಾಪ್ ತನಕ ಹೋಗ್ಬೇಕಂತೀನಿ, that is 300 kilometers from Port Blair. ಅಲ್ಲೂ ಡಿಪೆಂಡಿಂಗ್ ಆನ್ ನಮ್ಮ ವೆದರ್. ಇನ್ನು 2 ದಿವಸದಲ್ಲಿ ಮಳೆ ಜೋರಾಗಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತವ್ರೆ. ಹಂಗಾದರೆ ಏನೂ ಮಾಡ್ಕೊಳಕ್ಕಾಗಲ್ಲ, ಆಯಿತಾ? We have to pass through a tribal community. ಆ community is so protected that ನೀವು ಪೊಲೀಸ್ ಪ್ರೊಟೆಕ್ಷನಲ್ಲೇ you have to cross it. It is not protection for us, protection for them. ಯಾಕಂದರೆ ನಮ್ಮಂಥ ಕಪಿಗಳು ಬಂದು ಅವ್ರನ್ನ ಏನಾದರೂ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಪೊಲೀಸ್ ಪ್ರೊಟೆಕ್ಷನಲ್ಲಿ ಹೋಗ್ತಾರೆ. It's 48 kilometers. ಅದೆಲ್ಲ ತಿಳ್ಕೊಂಡಿದ್ದೀನಿ. Look at this, yeah, look at this. You can spend the whole day here, but ಜನಗಳು ಇರಲ್ಲ because they want cover. ಇಲ್ಲಿಂದ ಸೆಲ್ಯುಲರ್ ಜೈಲ್ಗೆ ಹೋಗ್ಬೇಕು, ಅಲ್ಲಿಂದ ಕಾರ್ಬಿನ್ಸ್ ಐಲ್ಯಾಂಡ್ಗೆ ಹೋಗ್ಬೇಕಂತೆ, ಆಮೇಲೆ ಅಲ್ಲಿಂದ ರಾಸ್ ಐಲ್ಯಾಂಡ್ ಹೋಗ್ಬೇಕಂತೆ, ಅಲ್ಲಿಂದ ಇನ್ನೊಂದು ಕಡೆ ಹೋಗ್ಬೇಕಂತೆ. So they won't even come and wait. ನೋಡಿ, ಕ್ರೌಡೇ ಇಲ್ಲ. I don't understand why people don't come. It is so beautiful, I'm telling you. ನನ್ನ ಕ್ಯಾಮ್ರಾ ಎಲ್ಲ ಕ್ಯಾಪ್ಚರ್ ಮಾಡಿಲ್ಲ. ನಾನು ಕ್ಯಾಪ್ಚರ್ ಆಯಿತು ಅಂದ್ಕೊಂಡೆ, but because of the heat ಎಷ್ಟೊಂದು ನಂದು ಕ್ಯಾಪ್ಚರೇ ಆಗಿಲ್ಲ. ಫ್ರಾಂಕ್ಲಿ ಹೇಳ್ತಾ ಇದ್ದೀನಿ, it's didn't capture at all. Now I feel like I want stay here for a month. ಇಲ್ಲೇ ಅಂದರೆ ಅಂಡಮಾನಲ್ಲಿ, because it's so beautiful. It's so many kilometers away from ನಮ್ಮ ಮೇನ್ ಲ್ಯಾಂಡ್ ಇಂಡಿಯಾ. ಆ್ಯಂಡ್ ಇಲ್ಲಿ ನನಗೆ ನೀರು ಬಗ್ಗೆ ಹೇಳ್ತೀನಿ. ನಮಗೆ ನಾರ್ಮಲಿ ಓಷನ್ ವಾಟರು ತಣ್ಣಗಿರುತ್ತೆ, ಇಲ್ಲಿ ಬಿಸಿ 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 ಇದೆ. It gives you that feeling. ಕೈಯಲ್ಲಿ ವಾಟರ್ ಬಾಟಲ್ ಕಾಣುತ್ತಾ? ಇಲ್ಲೆಲ್ಲ 1 ಲೀಟರ್ ವಾಟರ್ ಬಾಟಲ್ ಸಿಗೋದೇ ಇಲ್ಲ ನಿಮಗೆ, because they don't want it to become dirty. So 2 litre water ತಗೊಂಡು ನಡೀತಾ ಇದ್ದೀನಿ. ಅದು ಎಷ್ಟು ಪ್ರಯೋಜನಕ್ಕೆ ಬರುತ್ತೆ ಅಂತ ನಿಮಗೆ ಬರೋ ವೀಡಿಯೋದಲ್ಲಿ ಗೊತ್ತಾಗುತ್ತೆ. Look at this. ಬಿದ್ದೋಗಿರೋ ಮರನ, how they've kept it. ಇಲ್ಲೊಂದು ಫೋಟೋ ಹೊಡ್ಕೊಬೇಕು ಅನ್ಸಲ್ವಾ? ಅನ್ಸಲ್ವಾ? ಅನ್ಸೇ ಅನ್ಸುತ್ತೆ. ಹೊಡ್ಕೊಳ್ಳೋಣ ಬನ್ನಿ. <laughs> ಯಾರು ಹೊಡಿಯೋಕ್ಕಿಲ್ಲ ನಮಗೆ, ಆಯಿತಾ? ಇಲ್ಲಿ ಬಂದ್ಬಿಟ್ಟು ಫೋಟೋ ಹೊಡ್ಕೊತಾ ಇದ್ದೀನಿ ನಮ್ಮ ಕ್ಯಾಮ್ರಾ ಇಲ್ಲಿ. ನಮ್ಮ ಡ್ರೋನ್ ಎಲ್ಲ ತಗೊಂಡು ಬಂದು ಹಿಂಗೆ ಹೊಡಿ, ಹಿಂಗೆ ಹೊಡಿ, ಹೊಡಿ ಅಂತ ಹೇಳೋದು ತುಂಬ ಕಷ್ಟ, ಆಯಿತಾ? ಎಲ್ಲ ಗುದ್ಕೊಂಡ್ಬಿಡ್ತಾಳೆ ಅವಳು. ಸೊ ಬನ್ನಿ, ಹಂಗೆ ನಡ್ಕೊಂಡು. ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಒಂದು ಟ್ರೆಕ್ಕಿಂಗ್ ಸ್ಪಾಟ್ ಇದೆ ಅಂತ. ಅದು ಜನಕ್ಕೆ ಗೊತ್ತೂ ಇಲ್ಲ, ಆಯಿತಾ? ಅಲ್ಲಿಂದ ನಿಮಗೆ ವ್ಯೂ ಸಿಗುತ್ತೆ ಅಂತ ಹೇಳಿದ್ರು. ಎಷ್ಟೊತ್ತಾಗತ್ತಪ್ಪ ಓಕೆ ಅಂದರೆ, 1.5 ಗಂಟೆ ಆಗುತ್ತೆ, ಶೇ ಅರ್ಧ ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಅರ್ಧ ಗಂಟೆಯಲ್ಲಿ ಏನು ದೊಡ್ಡ ವಿಷಯ ಅಂದ್ಬಿಟ್ಟು ಆರಾಮ್ಸೆ I'm going. Can you see this? Look at this ಯಾರ್. It is just beautiful. It's just beautiful, I'm telling you.
This is the beach that we should come, ಆಯಿತಾ? ಬೇರೆ ಬೀಚಸಲ್ಲಿ ಎಷ್ಟು ಬೀಚಲ್ಲಿ ಅಲೆಗಳು ಎಷ್ಟು ಜೋರಾಗಿ ಬರ್ತವೆ ಅಂದರೆ, ಆಸ್ if ನಾವೆಲ್ಲ ಇಂಡಿಯನ್ಸ್ ಸರ್ಫಿಂಗಲ್ಲೆಲ್ಲ ಗೊತ್ತಿತ್ತ, ನಮಗೆ ಸ್ವಿಮ್ಮಿಂಗೇ ಬರಲ್ಲ, ಸರ್ಫಿಂಗ್ ಎಲ್ಲಿಂದ ಬರುತ್ತೆ ಸ್ವಾಮಿ, ಆಯಿತಾ? 90% ಪೀಪಲ್ಗೆ ಸ್ವಿಮ್ಮಿಂಗೇ ಬರಲ್ಲ. ಅಂಥವ್ರಿಗೆ ಇಂಥ ಜಾಗ is best. ಯಾರಾದ್ರು ನಿಂತ್ಕೊಂಡು ನೋಡಂಗಿದ್ರೆ, come, this is where we have to start trekking, ಆಯಿತಾ? ತಿಕ್ ಡೆನ್ಸ್ ಫಾರೆಸ್ಟು. ಸಿ, ಎಲ್ಲ ಕಡೆ ಆರೋಸ್ ಬರ್ಬಿಟ್ಟಿದ್ದಾರೆ, so that you don't have to lose way ಅಂದ್ಬಿಟ್ಟು. It's only 1.2 kilometers ಅಷ್ಟೇ. ಸೊ ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ 15-20 ಮಿನಿಟ್ಸ್ ಆಗಬೇಕು ಅಷ್ಟೇ. ಬಟ್ ನಿಮ್ಗೆ ಗೊತ್ತಿರಬೇಕಲ್ಲ, ನಾನು I will stop here, there. ನೋಡಿ, ಅಲ್ಲಿ ನನಗೆ ಹೋದರೆ ಚೆನ್ನಾಗಿದೆ ಅಂತ ಕಾಣಿಸ್ತದೆ, ಬಟ್ ಆರೋ ಮಾರ್ಕು ರೈಟ್ ತೋರಿಸ್ತಾ ಇದೆ, ಇಲ್ಲಿ ಹೋಗು ಅಂತ. What nonsense! Maybe ಅಲ್ಲಿರ್ಬೋದು view point. I am just understanding. Look at this beauty. ಈ ಕಡೆ ಓಷನ್, ಪಕ್ಕದಲ್ಲಿ ರೈಟಲ್ಲೂ ಓಷನ್ ಇದೆ, ನಂಗೆ ಕಾಣಿಸಿಲ್ಲ. ಈ ಸಂಧಿ ಪಂದಿಯಲ್ಲೆಲ್ಲ ನಡ್ಕೊಂಡು ಎಲ್ಲ ಗುದ್ಕೊಂಡು ತಿಂದ್ಬಿಟ್ಟು, ಬಿಲೀವ್ ಮೀ, ಎಲ್ಲ ನಮ್ಮ ರೂಟ್ಸು, ಆಯಿತಾ, ಎಲ್ಲ ಎಕ್ಸ್ಪೋಸ್ ಆಗಿಬಿಟ್ಟಿದೆ. ಮಳೆಗಾಲದಲ್ಲಿ ಬಂದರೆ ಹೆಂಗಿರ್ಬೋದು ಅಂತ I'm just imagining. ಆ ಲೀಚಲ್ಲಿ ನಡೆಯೋದು, ಆ ಲೀಚ್ಗಳೆಲ್ಲ ಇಟ್ಕೊಂಡು, ಆಹಾ, ನಮ್ಮ ಬ್ಲಡ್ ಕ್ಲೀನ್ ಮಾಡ್ಕೊಳ್ಳೋದು. ಸಿ, ರೈಟಲ್ಲಿ ಹೇಳ್ದೆ ಅಲ್ಲ. Look at this ಯಾರ್, look at this ಯಾರ್, ಆಯಿತಾ? ಇದು ನಿಮಗೆ ಲೈಟ್ ಹೌಸ್ಗಿಂತ ಒಂದು ಚೂರು ಮುಂಚೆ, ಮೇ ಬಿ 20 ಮೀಟರ್ಸ್ ಮುಂಚೆ ನಿಮಗೆ ಲೆಫ್ಟಲ್ಲಿ ಒಂದು ಚಿಕ್ಕ ಜಾಗ ಸಿಗುತ್ತೆ. ಒಂದು ಐದು ಸ್ಟೆಪ್ ಇಟ್ಟರೆ ನಿಮಗೆ ಇದು ಕಾಣುತ್ತೆ. ಬಯೋ ಲೂಮಿನೆಸೆನ್ಸ್ ಅಂತ ಹೇಳ್ತಾರೆ ಗೊತ್ತಾ? ಕಾಣುತ್ತಾ ಅಲ್ಲಿ? ಇದು ಬೆಳಗ್ಗೆನೇ ಕಾಣಿಸ್ತಾ ಇದೆ ನನಗೆ, ನೈಟಲ್ಲಿ ಹಂಗಿರ್ಬೋದು, ಬಟ್ ಬಿಡಲ್ಲ. 4:30 ಒಳಗೆ ನೀವು ಇಲ್ಲಿಂದ ಖಾಲಿ ಮಾಡಬೇಕು ಜಾಗ, because it's the forest area ಅಷ್ಟೇ. ನೋಡಿ, 150 ಮೀಟರ್ಸು. ನಾನು 20 ಮೀಟರ್ ಅಂದ್ಬಿಟ್ನಾ? ಇವಾಗ very important, you need to understand what happens ನಾವು when I actually come. ಅಲ್ಲೊಂದು ಇಲ್ಲಿ ನಮ್ಮ ಲೈಟ್ ಹೌಸು, ಹೋಗ್ಬಾರ್ದು, ಹೋದರೆ ನಿಮಗೆ ಫೈನ್ ಹಾಕ್ತೀವಿ, ಜೈಲ್ ಹಾಕ್ತೀವಿ ಅಂತ ಬರೆದು ಬಿಟ್ಟವ್ರೆ. This is a cottage shade ಕೊಟ್ಬಿಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ ಇಲ್ಲಿ ವಿಷಯ. ಇವಾಗ ನೋಡಿ ಮಜಾ, what happens, what I learned.
ಲೇ ಮಗನೇ, ಈ ಬಿಸಿಲಲ್ಲಿ ಏನೋ ಮಾಡ್ತಿದ್ದೀ ಇಲ್ಲಿ? ಬಾರೋ, ಕೆಳಗೆ ಹೋಗ್ಬಿಡೋಣ ಬಾರೋ. ಒಬ್ಬನೇ ಒಬ್ಬನೇನೋ ಒಬ್ಳೇನೋ ಏನೋ, ಯಾರೋ ನೀನು? ಊಟ ಕೊಡ್ತಾರಂತ ಸಣ್ಣ ಆಗ್ಬಿಟ್ಟಿದೆ, ಹೊಟ್ಟೆ ಎಲ್ಲ ಒಳಗೋಗಿದೆ ನೋಡು. ಡಯಟಿಂಗ್ ನಾನು ಮಾಡಬೇಕು, ನೀನು ಮಾಡ್ತಿದ್ದೀನಿ. ಇದು ಯಾರು ಯಾರು ಬಿಟ್ಟರು ನಿನಗೆ ಇಲ್ಲಿ? ಅಥವಾ ಏನಕ್ಕೆ ಇಲ್ಲಿಗೆ ನೀನು ಕಡಿತೈತಿ ಇಲ್ಲಿ ಬರೋಕ್ಕೆ? ಓ, ಬಿತ್ಕೊಂಡ. ಏನು ಬೇಕು ನಿನಗೆ? ನಾನು ಏನು ತಂದಿಲ್ಲಮ್ಮ, ಸಾರಿ. ನಾರ್ಮಲಿ ಕ್ಯಾಟ್ಸ್ ಓಡೋಗುತ್ತೆ, ಇದು ಓಡೋಗ್ತಾ ಇಲ್ಲ. ವೆರಿ ಫ್ರೆಂಡ್ಲಿ ಅಲ್ವೇನಾ? ಏನೋ ಕ್ಯಾಮ್ರಾ ನೋಡ್ತೀಯನೋ? ಇಲ್ಲ ಕಣೋ, ಏನು ತಂದಿಲ್ಲ ಕಣೋ, ಸಾರಿ ಕಣೋ. ನನಗೇನು ಗೊತ್ತು ನೀನು ಇರ್ತೀಯ ಅಲ್ಲಿ ಅಂತ? ಹಾಂ, ಹ್ಞೂ, ಹೌದಾ? ಏನು ಮಾಡೋದು? ಬಾ ನನ್ನ ಜೊತೆ ಕೆಳಗೆ ಹೋಗೋಣ ಬಾ. ಓ, ಬಂದು. ಸೋ ಸ್ವೀಟ್, ಸೋ ಸ್ವೀಟಾ ನೀನು? ಇಷ್ಟು ಸ್ವೀಟಾ? ತಂದಿಲ್ಲ ಕಣಮ್ಮ, ಏನು ತಂದಿಲ್ಲ. Sorry, I feel sorry, sorry darling. ಬಂದ್ಬಿಡು, ಹೋಗ್ಬಿಡೋಣ. ಬರ್ತೀಯಾ? ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆಗೆ ಪ್ರಪಂಚ ಸುತ್ತೀನಿ, ಬರ್ತೀಯಾ? ಬರ್ತೀಯ ಡಾರ್ಲಿಂಗ್? ಏನು ಡಾರ್ಲಿಂಗ್, ಹೇಳು ಹೇಳೋ. ನೀರು ಬೇಕಾ? ನೀರು ಕೊಡ್ತೀನಿ ಬೇಕಾರೆ. ಬೇಕಾ ನೀರು? ಎಲ್ಲಿ ಹಿಡಿದು ಎಲ್ಲಿ ಹಾಕೋದು ನಿನಗೆ ನೀರು? ಇರು, ಬಾಟ್ಲಿದೆ ಅಲ್ಲಿ, ತಗೊಬರ್ತೀನಿ ನೀರು.
ಪಾಪಚೆ, ಎಷ್ಟು ಬಾಯಾರಿಕೆ ಆಗಿತ್ತೇನೋ. ಶೇ, ನಾರ್ಮಲಿ ಕ್ಯಾಟ್ಸು ಜಾಸ್ತಿ they don't drink water. I should brought milk. ನನಗೇನು ಗೊತ್ತು, ಅರ್ಧ ಗಂಟೆ ಕೆಳಗೆ ಹೋಗೋಕ್ಕೆ, ಅರ್ಧ ಗಂಟೆ ಮೇಲೆ ಬರೋಕ್ಕೆ. I think I shall I do it? ಅಥವಾ ಇದನ್ನೇ ಎತ್ತಾಕೊಂಡು ಹೋಗ್ಬಿಡೋದ ಕೆಳಗೆ? ಏನು ಎಲ್ಲ 2 ಲೀಟ್ರ್ ವಾಟ್ರು ಅದೆಲ್ಲ ತಗೊಂಡ್ಬಂದು, you see how much she is drinking. Badly she required. ಯಾ ಪಾಪ ಛೇ. ರೂಟ್ ಗೊತ್ತಿರುತ್ತಲ್ಲ ನಿನಗೆ, ಬರ್ಬೇಕು ತಾನೆ ಕೆಳಗೆ? ಕುಡಿ ಡಾರ್ಲಿಂಗ್, ನೋಡೋಣ ಎಷ್ಟು ಬಾಯಾರಿಕೆ ಆಗಿದೆ ನಿನಗೆ. ಕುಡಿ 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 ಕುಡಿ. I won't go, don't worry. ಸುಸ್ತಾಗೋಯ್ತಾ ಪಾಪ ಕುಡ್ದು ಕುಡ್ದು. ಅಯ್ಯೋ ಡಾಲ್. ಅಪ್ಪ, I feel like ಒಂದು ಪುಣ್ಯ ಮಾಡಿದೆ ಇವತ್ತು. ನಾವು ನಾರ್ಮಲಿಗೆ ಬಂದರೆ ಕ್ಯಾಟು ಸೌಂಡ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ, ಎದ್ಬಿಡ್ತವೆ. ಇದು ಎದ್ದೇಳೇ ಇಲ್ಲ. ಆಮೇಲೆ ಅಂದಿದ್ದಕ್ಕೆ ಬಂತದು. ಪಾಪ ಛೇ. ಶೇ ಅಬ್ಬಾ, ನಾನು ಟ್ರೆಕ್ಕಿಂಗ್ ಯಾಕೆ ಬರೋದು ಅಂದ್ಕೊಂಡಿದ್ದೆ, ಬರ್ದೋಗಿದ್ದಿದ್ರೆ I curse myself. ಕುಡಿ ಡಾಲ್, ಕುಡಿಮಾ, ಇನ್ನೂ ಕೊಡ್ತೀನಿ ಕುಡಿ. ಬಂದ್ಬಿಡು ನನ್ನ ಜೊತೆಗೆ, ಹೋಗ್ಬಿಡೋಣ ಕೆಳಗೆ. ಓಕೆನಾ? ಓಕೆನಾ? ಹ್ಞೂ. ಕುಡಿ ಕುಡಿ ಕುಡಿ. ಅಲ್ಲಿ ಪುಟ್ ಸಮ್ ಮೋರ್. ಖಾಲಿ ಐತಿರು, ದಾರಿ ಬಿಡೋ, ಹಾಕೊಡ್ತೀನಿ ನೀರ್ಮ. ಎರಡನೇ ಸಲ ಫಿಲ್ ಮಾಡಿದೆ. She still not stopping. ಪಾಪ, ಎಷ್ಟು ಬಾಯಾರಿಕೆ ಆಗಿತ್ತು. ಕುಡಿ ಬಾ, ಕುಡಿಮಾ, ಸಾಕಾ? ಎನರ್ಜಿ ಬಂತ? ಎಲ್ಲೋಯ್ತ್ಯಾ? ಎಲ್ಲಿ ಹೋಗ್ತೀಯ ಡಾಲ್? ನೀ ಇಲ್ದೇ ಇದ್ರೆ ಇವಾಗ ಸ್ವಲ್ಪ ಫೋಟೋ ವೀಡಿಯೋ ಮಾಡ್ಕೊಂಡು ಹೋಗ್ಬಿಡ್ತಿದ್ದೆ. Thank you, ನಿನ್ನಿಂದ ನಾನು ಸ್ವಲ್ಪ ರೆಸ್ಟ್ ತೊಗೊಂಡಾಯ್ತು. ಅಲ್ಲೇ ಮಲ್ಕೊಂಡ್ಲು ಹೋಗ್ಬಿಟ್ಟು ಪಾಪ ಛೇ. ಓ ಸ್ವೀಟ್, ಹಂಗೇ ಮಲ್ಕೊಂಡಿದ್ಲ ಅವಾಗ. ಯಾರು ಕಾಯ್ತಿದೀಯ ಡಾಲ್? ಡಾಲ್, ಯಾರು ಕಾಯ್ತಿದ್ಯೋ? ಯಾರು ಬರಲ್ಲ ನಿಂಗೆ. ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಇದ್ರೆ ಬರಲ್ಲ. ಈಗಿನ ಕಾಲದಲ್ಲಿ ನಂಬಕ್ಕಾಗಲ್ಲ. ಬಾ ನನ್ನ ಜೊತೆಗೆ ಹೋಗ್ಬಿಡೋಣ ಬಾ. ನೋಡಿ, ನೋಡಲ್ಲ, ಸುಸ್ತಾಗ್ಬಿಟ್ಟವಳೆ ಪಾಪ. ಶೇ.
ಸೊ ನಾನು ಲಗೇಜೆಲ್ಲ ಬಿಟ್ಟು I am sending ನಮ್ಮ ಗರುಡನ ಇನ್ the air. ಅಲ್ಲಿ ಫೆನ್ಸ್ ಹಾಕ್ಬಿಟ್ಟಿದ್ರೆ ಹೋಗ್ಬಿಡಿ, ಲ್ಯಾಂಡ್ ಸ್ಲೈಡ್ ಏರಿಯಾ ಅಂದ್ಬಿಟ್ಟು. ನಾನು ಮೇಲೆ ಕಳಿಸ್ದಾಗಲೇ ಗೊತ್ತಾಗಿದ್ದು ಈ ವಿಷಯ. ತೋರಿಸ್ತೀನಿ ಇದು. ಒಂದು ನಿಮಿಷ, ಕ್ಯಾಮ್ರಾ ಕೆಳಗೆ ತೊಗೊಂಬರ್ತೀನಿ ರೀ. ಕಾಣ್ತಾ? ನೀವು ಅಲ್ಲಿ ನಡ್ಕೊಂಡು ಹೋಗ್ತೀನಿ ಅಂದರೆ ಆ ತುದಿಗೂ ಹೋಗ್ಬೋದು. ನನಗೆ ಆ್ಯಕ್ಚುಲಿ ಶೂಟ್ ಮಾಡ್ತಾಯಿದ್ದೀನಿ ಬಿಸಿಲಲ್ಲಿ, ಮಾನಿಟ್ರಲ್ಲಿ ಕಾಣಿಸ್ತಾ ಇಲ್ಲ ನನಗೆ. I am taking actually blind shots.
ಆಯಿತಾ? ಕಾಣಿಸಿದ್ರೆ ಹಿಂಗಿದೆ ಅಂದ್ಬಿಟ್ಟು I could have done better ಅಂತ I feel about it. Seriously, I'm telling you, I did not know, ಆಯಿತಾ? But I learn few things, tricks about drone operation, all the stuff. So ಹಾಗಾಗಿ I try to take as many shots as possible different ಆ್ಯಂಗಲ್ಸಲ್ಲಿ, so that ಯಾವಾಗ ನಾನು I come back to the room for editing, ಆವಾಗ ಗೊತ್ತಾಗುತ್ತೆ that what I require, what. But ಆವಾಗ ನನಗೆ ಈ ಥರ ಜಾಗ ಇದೆ ಅಂತ ಗೊತ್ತಿದ್ರೆ ಮೇ ಬಿ ಏನಾದರೂ ಆ ಫೆನ್ಸ್ನ ದಾಟ್ಕೊಂಡು ಹೋಗ್ಬಿಡ್ತಿದ್ನ ಅಂತ. Look at this ಯಾರ್, look at this ಯಾರ್, look at this ಯಾರ್. ಜನಗಳು ಇಲ್ಲೆಲ್ಲ ಬರಲ್ಲಪ್ಪ. ಎಷ್ಟು ಜನ ಯೂಟ್ಯೂಬಲ್ಲಿ ಹಾಕಿರ್ಬೋದು ಇದೆಲ್ಲ ತೋರಿಸಿ. ತೋರಿಸಲ್ಲ, ಅವ್ರಿಗೆ ತಾಳ್ಮೆ ಇಲ್ಲ. They all want to go to famous places only. ಇದನ್ನ ಫೇಮಸ್ ಆಗುತ್ತೆ, ಬರ್ರೋ. Look at this, man, look at this. See, ಹೇಳ್ದಲ್ಲ, ಡಿಫ್ರೆಂಟ್ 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 ಇದೇ ಫೆನ್ಸು, you don't shouldn't go ಅಂತ ಹೇಳಿದ್ದಾರೆ. ಬಟ್ ಆ ಕಡೆ ದಾಟ್ಕೊಂಡು ಹೋಗ್ಬಿಟ್ಟಿದ್ರೆ ಅಯ್ಯೋ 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 ಹೆಂಗಿರ್ಬೋದು. ನನಗಿವಾಗ ಬರೀ ಯೋಚನೆ ಆ ಬೆಕ್ಕ ಮೇಲಿದೆ. ಅವಳು ಒಬ್ಬಳೇ ಕೂತ್ಕೊಂಡವಳೆ, ಅವಳಿಗೆ ಹೆಂಗೆ ನಾನು ಕರ್ಕೊಂಡು ಹೋಗೋದಾ ಅಂತ ನನ್ನ ಯೋಚನೆಲಿ ಇದ್ದೀನಿ ನಾನು. ಟೂರಿಸ್ಟ್ ಎಲ್ಲ ಬಂದರೆ ಅಟ್ಲೀಸ್ಟ್ ಏನೋ ಕೊಟ್ಟು, ನಂಗೆ ಗೊತ್ತಿಲ್ಲ ಆಯಿತಾ ಇಲ್ಲಿ ಒಂದು ಬೆಕ್ಕಿದೆ ಅಂತ, ಏನಾದ್ರು ತೊಗೊಂಬರ್ತಿದ್ದೆ ಗೊತ್ತಿದ್ರೆ. ನಿಮಗೂ ಈ ವಿಡಿಯೋ ನೋಡಿದರೆ ಹೋಗ್ತಾ ಹಾಲು ಚಿಕನ್ನು ಏನೋ ತಗೊಂಡೋಗಿ ಪಾಪ ಅದಕ್ಕೆ, ಆಯಿತಾ? ಅದು ಕೆಳಗೆ ಬರೋದೇ ಇಲ್ಲ ಅಂತ ಆಮೇಲೆ ನನಗೆ ಗೊತ್ತಾಯ್ತು ವಿಷಯ. ಅದು ಕೆಳಗೆ ಬರೋದಿಲ್ವಂತೆ, ಅದು ಅಲ್ಲೇ ಇರುತ್ತಂತೆ. ಅದು I don't know, ಏನೋ ಒಬ್ಬಳೇ ಇರೋಕ್ಕೆ ಇಷ್ಟ ಏನೋ ಅನ್ನೋದಕ್ಕೆ. ಮೋಸ್ಟ್ಲಿ ನನ್ನ ಥರ I prefer to live alone and die alone. Seriously until you, that is where the happiness is. Look at this beauty ಯಾರ್, ಬ್ಯೂಟಿಫುಲ್ ಇಲ್ವಾ? ಇಲ್ವಾ? It is. ಬನ್ನಿ, ನನಗೋಸ್ಕರ ಬನ್ನಿ, ಯಾರಿಗೋಸ್ಕರ ಬರ್ದಾರು ನನಗೋಸ್ಕರ ಬನ್ನಿ. ಈ ಥರ ಎಷ್ಟು ಹಾಕಿ ಎಂತೆಂಥ ಜಾಗಗಳು ನಮ್ಮ ಇಂಡಿಯಾದಲ್ಲಿದೆ. ಎಲ್ಲ ಫಾರಿನ್ ಕಂಟ್ರಿಗೆ ಹೋಗ್ತಾರೆ, ನಮ್ಗೆ ಇಂಡಿಯಾಗೆ ಬಂದರೆ ಗಂಟ ಹೋಗ್ತದೆ. You rotating the money in India only ಯಾರ್, why do want go foreign? ಅಲ್ಲಿ ಹೋಗ್ಬೇಕಾಗತ್ತೆ ಇವಾಗ ನಾನು, because 90% of India have covered. 2 ಇಯರ್ಸಲ್ಲಿ ಸುತ್ತಿದ್ದೀನಿ, ಸ್ವಲ್ಪ ಜಾಗ ಮಿಕ್ಕಿದೆ. On and off when I come back I will cover it, ಆಯಿತಾ? ಆ್ಯಂಡ್ ಒಂದೇ ಒಂದು ನನಗೆ problem I am facing is because ನಾನು ಕಾರ್ಲಿ ಸುತ್ತಿ ಸುತ್ತಿ 2 ವರ್ಷ, ಆಯಿತಾ, which was easy for me to move around, ಆಯಿತಾ? ಲಗೇಜಲ್ಲಿ ಇಟ್ಕೊಂಡು. ಇವಾಗ ಸ್ವಲ್ಪ ಇಟ್ಕೊಂಡು ಓಡಾಡೋದು ಕಷ್ಟ ಆಗ್ತದೆ. But I also make that simple for you, don't worry. ಅದನ್ನು ಕೇಳಬೇಕಂದ್ರೆ ಕೇಳಿ ಹೇಳ್ತೀನಿ, ಆಯಿತಾ? ಆ್ಯಂಡ್ ರೂಮ್ಸ್ ನಿಮಗೆ ಎಂಥ ರೂಮ್ಸ್ ಬೇಕಾದ್ರೂ ಸಿಗುತ್ತೆ, ನೀವೇನು ಬುಕ್ ಮಾಡೋ ಅವಶ್ಯಕತೆ ಇಲ್ಲ. So that is something that you should remember about. ನಾನು ತೊಗೊಂಡಿರೋ room, it's an AC room, it's very good, very close to airport, ಆಯಿತಾ? ವೆರಿ ಕ್ಲೋಸ್ ಅಂದರೆ 1 ಕಿಲೋಮೀಟರ್ ಅಷ್ಟೇ. It's cost me only about 900 rupees, ಆಯಿತಾ? It is so beautiful. ನಿಮಗೆ 5,000 ಇದೆ, 10,000 ಇದೆ. I don't require, I require a place to stay, that's it. Look at this beauty. The most time I want to spend is in places like this, ಇಲ್ವಾ? ನಾನು ಆ್ಯಕ್ಚುಲಿ ನಂದು ಫುಲ್ ಸುತ್ತದೆಲ್ಲ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ಅದು ಯಾಕೋ ರೆಕಾರ್ಡ್ ಆಗಿಲ್ಲ ಅನಿಸುತ್ತೆ. Because ನನ್ನ ಎಡಿಟಿಂಗ್ ಟೈಮಲ್ಲಿ ಹುಡುಕಿ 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 ಅದು ಸಿಕ್ಕಲೇ ಇಲ್ಲ. ಮೋಸ್ಟ್ಲಿ ಇನ್ನೊಂದ್ಸಲಿ ಹೋಗ್ಬೇಕಾಗತ್ತೆ ಅನ್ಸುತ್ತೆ, because that ಆ ಶಾರ್ಟ್ಸ್ ಅನ್ನು ತೊಗೊಂಡಿದ್ರೆ it would been great. Next ಎಲ್ಲಿ ಹೋಗೋದು ಗೊತ್ತಿಲ್ಲ, ಆಯಿತಾ? ಹ್ಯಾವ್ಲಾಕ್ ಹೋಗಬೇಕು, ಆಯಿತಾ? But I'm not getting the tickets, ferry ticket ಸಿಗ್ತಾ ಇಲ್ಲ ನನಗೆ. Okay, so actually to say so, I will be staying in one extra day in Port Blair only. ಅಲ್ಲಿ ಇಲ್ಲಿ ಹೋಗಲ್ಲ. Look at this, ಏನು ನೋಡೋದು ಕಣ್ಣಿಗೆ ಸಾಕಾಗಲ್ಲಪ್ಪ. ತಂಪು ತಂಪು, ಕಣ್ಣಿಗೆ ತಂಪು, ಬಿಸಿಲಿದ್ರು ತಂಪು, because this beauty you are enjoying, right? Beautiful, beautiful. Share ಮಾಡಿ, ಜನಗಳಿಗೆ ಗೊತ್ತಾಗಲಿ, ಆಯಿತಾ? ಶೇರ್ ಮಾಡೋದಿಲ್ಲ ಏನು ಗಂಟೋಗಲ್ಲ. ಒಂದು ಶೇರ್ ಬಟನ್ ಒತ್ತಕ್ಕೆ ಏನು ಕಷ್ಟನಾ, ಆಯಿತಾ? ವಾಟ್ಸಪ್ಪಲ್ಲಿ ಹಾಕಿ, ನಿಮ್ಮ ಗ್ರೂಪಲ್ಲಿ ಹಾಕಿ. It's not that I want you to improve my channel, no, that is not my intention at all, ಆಯಿತಾ? ಸೊ ನಮಗೆ ನೆಕ್ಸ್ಟು ಮೋಸ್ಟ್ಲಿ ಹ್ಯಾವ್ಲಾಕ್ ಕರ್ಕೊಂಡು ಹೋಗ್ತೀನಿ ನಿಮಗೆ. ಹ್ಯಾವ್ಲಾಕು, ನೀಲ್ ಐಲ್ಯಾಂಡ್ ಅಲ್ಲೆಲ್ಲ ಫುಲ್ ಎಕ್ಸ್ಪ್ಲೋರ್ ಮಾಡುವ. ಆ್ಯಂಡ್ ಅದರದ್ದು details I will give it you. Look at this, look at. ಹೇಳ್ದೆ ಅಲ್ಲ ನಿಮ್ಗೆ, I am telling you, photography, videography ಅನ್ನೋರಿಗೆ ಮಾತ್ರ ಇದು class. It is just class. Hats off, hats off. ಎಷ್ಟು ವರ್ಷದಿಂದ ಓದಿದ್ದೆ ಅಂಡಮಾನ್ ಇದೆ ಅಂತ, ಹಿಂಗಿದೆ ಅಂತ ನನಗೆ ಗೊತ್ತಿರಲಿಲ್ಲಪ್ಪ. ನಾನು ಯೂಟ್ಯೂಬಲ್ಲೂ ಹುಡುಕಿರಲಿಲ್ಲ, ಯಾಕಂದರೆ ನಾನು ಹೋಗೋದಿಲ್ಲ ಅಂದ್ಕೊಂಡು. But look at this. ನೀವು ನೋಡಿದ್ರಲ್ಲ ಇವಾಗ ಬನ್ನಿ.